ವೀಕ್ಷಕರೇ, ಚೈತ್ರಯಾನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಇವತ್ತು ದಾನ ಚಿಂತಾಮಣಿ ಶಿಬಿ ಚಕ್ರವರ್ತಿಯ ಕಥೆಯನ್ನು ಕೇಳಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಉಶೀನರ ದೇಶದ ಚಕ್ರವರ್ತಿ ಶಿಬಿರಾಜ ತನ್ನ ಔದಾರ್ಯ, ಪ್ರಜಾಪಾಲನೆ, ದಾನಶೀಲತೆಗಳಿಂದ ಅಷ್ಟ ದಿಕ್ಕುಗಳಲ್ಲಿಯೂ ಜನಪ್ರಿಯನಾಗಿದ್ದ. ಅವನ ಕೀರ್ತಿ ಸುರಲೋಕಕ್ಕೂ ಹಬ್ಬಿ ದೇವೇಂದ್ರನಿಗೆ ಅವನನ್ನು ಒಮ್ಮೆ ಪರೀಕ್ಷಿಸುವ ಮನಸ್ಸಾಗುತ್ತೆ. ಅದರಂತೆ ಅಗ್ನಿಯೊಡನೆ ಭೂಮಿಗೆ ಬರ್ತಾನೆ. ಅಗ್ನಿ ಪಾರಿವಾಳ ರೂಪ ಧರಿಸಿ ದೇವೇಂದ್ರ ಗಿಡುಗನಾಗಿ ಪಾರಿವಾಳವನ್ನ ಅಟ್ಟಿಸಿಕೊಂಡು ಹೋಗುವ ನಾಟಕ ಆರಂಭಿಸಿದ್ದ. ಸುತ್ತಿ ಸುತ್ತಿ ಪಾರಿವಾಳ ತನ್ನ ಪ್ರಾಣರಕ್ಷಣೆಗಾಗಿ ಹಾರುತ್ತಾ ಹಾರುತ್ತಾ ಅರಮನೆಯಲ್ಲಿ ಕುಳಿತಿದ್ದ ಶಿಬಿರಾಜನ ತೊಡೆಯನ್ನ ಆಶ್ರಯಿಸುತ್ತೆ. ಗಿಡುಗನಿಂದ ತನ್ನನ್ನ ಕಾಪಾಡುವಂತೆ ಆರ್ತನಾಗಿ ಬೇಡುತ್ತೆ. ಅಷ್ಟರಲ್ಲಿ ಗಿಡುಗ, ರಾಜನ್, ಇದು ನನ್ನ ಆಹಾರ, ನನಗೆ ಕೊಟ್ಟು ಬಿಡು, ನನ್ನ ಆಹಾರ ಕಸಿದ ಪಾಪಿಯಾಗಬೇಡ ಎಂದಿತ್ತು. ರಾಜನಿಗೆ ಮಾತಾಡುವ ಈ ಪಕ್ಷಿಗಳನ್ನ ಕಂಡು ಆಶ್ಚರ್ಯವಾಗುತ್ತೆ. ಇವು ಸಾಧಾರಣ ಪಕ್ಷಿಗಳಲ್ಲ ಅಂತ ಅವನಿಗೆ ಅರಿವಾಗುತ್ತೆ. ಒಂದೆಡೆ ಪಾರಿವಾಳದ ರಕ್ಷಣೆ, ಇನ್ನೊಂದೆಡೆ ಗಿಡುಗನಿಗೆ ಆಹಾರ ಒದಗಿಸುವಿಕೆ. ಆದರೂ ಪಾರಿವಾಳಕ್ಕೆ ರಕ್ಷಿಸುವುದಾಗಿ ಅಭಯ ನೀಡಿ ಗಿಡುಗನಿಗೆ ಹೇಳ್ತಾನೆ, ಗಿಡುಗ ಮಹಾಶಯ, ನಿನಗೆ ಭೂರಿ ಭೋಜನ ಕೊಡುತ್ತೇನೆ, ಸಾಕಷ್ಟು ಮಾಂಸ ಕೊಡುತ್ತೇನೆ, ಇದರ ಜೀವದ ಹೊರತಾಗಿ ಏನೇ ಕೇಳು ಕೊಡುತ್ತೇನೆ, ಆ ಪಾಪದ ಪಾರಿವಾಳವನ್ನು ಬಿಟ್ಟು ಬಿಡು ಎನ್ನುತ್ತಾನೆ. ಗಿಡುಗ ಹೇಳುತ್ತೆ, ಮಹಾರಾಜ, ಕೊಡುವುದಾದರೆ ಪಾರಿವಾಳವನ್ನೇ ಕೊಡು, ಅಥವಾ ಬದಲಾಗಿ ಅಷ್ಟೇ ತೂಕದ ನಿನ್ನ ಬಲತೊಡೆಯ ಮಾಂಸವನ್ನು ಕೊಡು ಎನ್ನುತ್ತೆ. ಶಿಬಿ ಚಕ್ರವರ್ತಿ ಆ ಮಾತಿಗೆ ಒಪ್ಪಿ ಒಂದು ತಕ್ಕಡಿ ತರಿಸಿ ಒಂದು ತಟ್ಟೆಯಲ್ಲಿ ಪಾರಿವಾಳವನ್ನಿಟ್ಟು ತನ್ನ ಬಲತೊಡೆಯ ಮಾಂಸವನ್ನ ತಾನೇ ಕತ್ತರಿಸಿ ಮತ್ತೊಂದು ತಟ್ಟೆಯಲ್ಲಿ ಹಾಕತೊಡಗುತ್ತಾನೆ. ಅಚ್ಚರಿ ಎಂಬಂತೆ ಎಷ್ಟೇ ಮಾಂಸ ಹಾಕಿದ್ರೂ ಪಾರಿವಾಳದ ತೂಕಕ್ಕೆ ಸಮನಾಗಲಿಲ್ಲ. ರಾಜ ತನ್ನ ಶರೀರದ ಒಂದೊಂದೇ ಭಾಗಗಳನ್ನ ಕತ್ತರಿಸಿ ಹಾಕಿದ. ಆದರೆ ಪಾರಿವಾಳವೇ ಹೆಚ್ಚು ತೂಗ್ತಾ ಇತ್ತು. ಶಿಬಿ ಚಕ್ರವರ್ತಿ ಪ್ರಶಾಂತವದನನಾಗಿ ನಸು ನಗುತ್ತಾ ಕೈ ಮುಗಿದು ತಾನೇ ತಟ್ಟೆಯಲ್ಲಿ ಕುಳಿತು ಬಿಟ್ಟನು. ಗಿಡುಗ ಸಂತೃಪ್ತಿಯಿಂದ, ರಾಜ, ನಾನಿಂದು ತೃಪ್ತ, ನೀನು ಪಾರಿವಾಳವನ್ನ ಉಳಿಸಿಕೊಂಡಿದ್ದೀಯಾ ಎಂದು ಹಾರಿ ಹೋಯಿತು. ರಾಜನು ಅಚ್ಚರಿಯಿಂದ ಪಾರಿವಾಳದ ಮೈದಡವಿ, ಇದೆಲ್ಲ ಏನು, ಯಾರು ನೀವು ಎಂದು ವಿಚಾರಿಸಲು ಪಾರಿವಾಳ ಹೇಳಿತ್ತು, ಶಿಬಿರಾಜ, ನಾನು ಅಗ್ನಿ, ಆ ಗಿಡುಗನೇ ದೇವೇಂದ್ರ. ನಿನ್ನ ದಾನಶೀಲತೆ ಬಗ್ಗೆ ಕೇಳಿ ಪರೀಕ್ಷಿಸಲು ಬಂದಿದ್ದೆವು, ತೃಪ್ತರಾದೆವು. ನಿನ್ನ ಕೀರ್ತಿ ಎಲ್ಲೆಡೆ ಹರಡಲಿ. ನೀನು ಕತ್ತರಿಸಿಕೊಟ್ಟ ದೇಹದ ಭಾಗಗಳು ಸುಂದರವೂ ಸುವರ್ಣಮಯವೂ ಆಗಿರಲಿ. ಆ ಭಾಗದಿಂದಲೇ ನಿನಗೊಬ್ಬ ಪುತ್ರ ಹುಟ್ಟಲಿದ್ದಾನೆ. ಅವನಿಗೆ ಕಪೋತರೋಮನೆಂದು ನಾಮಕರಣ ಮಾಡು. ಅವನು ಉತ್ತಮ ಪುತ್ರ ಹಾಗೂ ಪ್ರಜಾಪಾಲಕನಾಗುವನು. ನಿನಗೆ ಶುಭವಾಗಲಿ ಎನ್ನುತ್ತಾರೆ. ಪಾರಿವಾಳ ಹಾರಿ ಮಾಯವಾಗಿತ್ತು. ಶಿಬಿ ಮಹಾರಾಜ ಪರೀಕ್ಷೆಯಲ್ಲಿ ಜಯಶೀಲನಾಗಿದ್ದ. ಆಗಸದಿಂದ ದೇವಾನುದೇವತೆಗಳು ಪುಷ್ಪವೃಷ್ಟಿಗೈದಿದ್ದರು. ಈ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. ಧನ್ಯವಾದಗಳು.